ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಈ ದೇಶದ ಕಾನೂನಿಗೆ ಪ್ರತಿಯೊಬ್ಬರು ಬೆಲೆ ಕೊಡಬೇಕು, ಶಾಸಕ ಹಂಪನಗೌಡ ಬಾದರ್ಲಿ. ಬಸ್ಸಿನಲ್ಲಿ ಸೀಟ್ ಫುಲ್ ಇದ್ದರೂ ಹೆಚ್ಚುವರಿ ಜನರಿಗೆ ಅವಕಾಶಕೊಟ್ಟ ಕಂಡಕ್ಟರ್, ಪ್ರಯಾಣಿಕರ ಆರೋಪ. ಸ್ಥಳೀಯ ಪ್ರದೇಶಾಭಿವೃದ್ಧಿಯಡಿ ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಸನಗೌಡ ಬಾದರ್ಲಿ. ಕೆಎಸ್ಸಿಎ ನೂತನ ಅಧ್ಯಕ್ಷ ಚಂದ್ರಶೇಖರ್ ಮೈಲಾರ್ ಅವರಿಗೆ ವಾಕಿಂಗ್ ಬಳಗದಿಂದ ಸನ್ಮಾನ. ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ 77ನೇ ಗಣರಾಜ್ಯೋತ್ಸವ ಆಚರಣೆ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಗಣರಾಜ್ಯ ಎಂದರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವ ಜನತಾ ಆಳ್ವಿಕೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಇಂದು ನಾವೆಲ್ಲರೂ ಕೂಡ ಸುಂದರವಾದ ನಾಡಲ್ಲಿ ಬದುಕುತ್ತಿದ್ದೇವೆ ಎಂದರೆ ಇದರ ಹಿಂದೆ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮತ್ತು ಅಂಬೇಡ್ಕರ್ ಅವರಂತಹ ನೂರಾರು ಮಹಾನ್ ನಾಯಕರ ಶ್ರಮವಿದೆ. ಅವರ ತ್ಯಾಗದ ಫಲವಾಗಿ ಇಂದು ನಾವು ಈ ಸುಂದರ ಭಾರತದಲ್ಲಿ ನೆಮ್ಮದಿಯಿಂದ ಇದ್ದೇವೆ ಎಂದು ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಹೇಳಿದರು. ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತದಿಂದ 77ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಈ ಸಂಭ್ರಮದ ಗಳಿಗೆಯಲ್ಲಿ ಭಾರತದ ಪ್ರಜಾಪ್ರಭುತ್ವದಲ್ಲಿ ನಮಗೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ದರೂ ಕೂಡ ನಮ್ಮ ದೇಶಕ್ಕೆ ತನ್ನದೇ ಆದ ನಿಯಮಗಳ ಚೌಕಟ್ಟು ಇರಲಿಲ್ಲ. ಆಗ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ನಮ್ಮ ಸಂವಿಧಾನವನ್ನು ರಚಿಸಲಾಯಿತು. 1950ರ ಜನವರಿ 26ರಂದು ಈ ಸಂವಿಧಾನ ಜಾರಿಗೆ ಬಂದಿದ್ದರಿಂದ ಭಾರತವು ಒಂದು ಸರ್ವತಂತ್ರ ಸ್ವತಂತ್ರ ಗಣರಾಜ್ಯ ಆಯಿತು. ಅಂದಿನಿಂದ ಈ ದಿನವನ್ನು ನಾವು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸುತ್ತಿದ್ದೇವೆ. ನಮ್ಮ ಸಂವಿಧಾನವು ಜಗತ್ತಿನಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಈ ನಮ್ಮ ಸಂವಿಧಾನದ ರಚನೆಗೆ ಒಟ್ಟು 2 ವರ್ಷ 11 ತಿಂಗಳು 18 ದಿನ ಬೇಕಾಯಿತು. ಇದು ನಮಗೆ ಪ್ರಮುಖವಾಗಿ ಸಮಾನತೆ, ಭ್ರಾತೃತ್ವ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಿದೆ. ಭಾರತದ ಪ್ರತಿಯೊಬ್ಬರೂ ಗೌರವದಿಂದ ಬಾಳಲು ಸಂವಿಧಾನವೇ ರಕ್ಷಾ ಕವಚವಾಗಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವ ಮಾತಿದೆ. ಆದ್ದರಿಂದ ನಾವು ಕೇವಲ ದೊಡ್ಡ ಮಾತುಗಳನ್ನು ಆಡುವುದಲ್ಲ, ಬದಲಾಗಿ ನಮ್ಮ ದೇಶದ ಕಾನೂನನ್ನು ಗೌರವಿಸಬೇಕು. ಶಿಸ್ತು, ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಓದಿ ನಮ್ಮ ದೇಶವನ್ನು ಜಾಗತಿಕ ಮಟ್ಟದ ಎತ್ತರಕ್ಕೆ ಕೊಂಡೊಯ್ದು ಸ್ವಚ್ಛ ಭಾರತ, ಸಮೃದ್ಧ ಭಾರತ ನಿರ್ಮಾಣಕ್ಕೆ ನಾವೆಲ್ಲರೂ ಪಣ ತೊಡೋಣ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ದೇಶಕ್ಕೆ ಬಂದ ಸ್ವತಂತ್ರದ ಅಂದಿನ ಸ್ಥಿತಿಗೂ ಇಂದಿನ ಸ್ಥಿತಿಗೂ ಬಹಳ ವ್ಯತ್ಯಾಸವಿದೆ. ಅಂದು ಈ ದೇಶದ ಜನಸಂಖ್ಯೆ 33 ಕೋಟಿ, ಇಂದು 146 ಕೋಟಿ ಜನಸಂಖ್ಯೆಯಾಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಭಾರತ ದೇಶ ಅಭಿವೃದ್ಧಿಯಾಗಬೇಕಿತ್ತು. ಇತರೆ ದೇಶಗಳಿಗೆ ಹೋಲಿಸಿದರೆ ಸಾಕಷ್ಟು ಅಭಿವೃದ್ಧಿಯಾಗಬೇಕಿತ್ತು. ಬಹಳಷ್ಟು ನ್ಯೂನತೆಗಳು ಇವೆ. ಸರಿಪಡಿಸಿಕೊಂಡು ಜನರಲ್ಲಿ ಸಮಾನತೆ ತಂದು ಸದೃಢ ದೇಶವನ್ನಾಗಿ ನಿರ್ಮಿಸಬೇಕಿದೆ. ರಾಜಕೀಯ ಪಕ್ಷಗಳು ಈ ಸವಾಲನ್ನು ಸ್ವೀಕರಿಸಿ ಈ ದೇಶದ ಆರ್ಥಿಕತೆಯನ್ನು ಸುಧಾರಿಸಬೇಕಿದೆ. 46% ರಿಂದ 50% ಬಡತನದ ರೇಖೆಗಿಂತ ಕೆಳಗಿದ್ದಾರೆ. ರಾಷ್ಟ್ರ, ರಾಜ್ಯ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ರಾಜಕೀಯ ವ್ಯವಸ್ಥೆ ತೀರ ಕೆಳಮಟ್ಟಕ್ಕೆ ಕುಸಿದಿದೆ.
ಜನರ ಹಕ್ಕಿನ ಸ್ವಾತಂತ್ರ್ಯ ಕಸಿದುಕೊಳ್ಳುವುದು ಇಂದಿನ ದಿನಮಾನಗಳಲ್ಲಿ ನಡೆದಿದೆ. ಬಡ ಜನರ ಶ್ರೇಯಸ್ಸಿಗೆ ಕತ್ತರಿ ಹಾಕುವ ಕೆಲಸಗಳು ಈ ದೇಶದಲ್ಲಿ ನಡೆಯುತ್ತಿವೆ. ದೇಶದ ಜನರ ಹಕ್ಕುಗಳಾದ ಶಿಕ್ಷಣ, ಆರೋಗ್ಯ, ಸಮಾನತೆ ಹೀಗೆ ಅನೇಕ ಮೂಲಭೂತ ಹಕ್ಕುಗಳನ್ನು ದೊರಕಿಸಿಕೊಡಬೇಕಾಗಿದೆ. ಈ ದೇಶದ ಪ್ರಗತಿಗೆ ಜನರ ಆಶೋತ್ತರಗಳಿಗೆ ರಕ್ಷಣೆಗೆ ಆದ್ಯತೆ ಕೊಡಬೇಕಿದೆ. ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಘೋಷಿಸಿ ಒಂದು ದೇಶವನ್ನೇ ಸರ್ವನಾಶ ಮಾಡಿ ಅವನತಿಗೆ ಕಾರಣವಾಗುತ್ತಿವೆ. ಚೀನಾ ದೇಶದಲ್ಲಿ ಜಾತಿ ನಿರ್ಮೂಲನೆ ಮಾಡಿ ಆರ್ಥಿಕವಾಗಿ ಸದೃಢವಾಗಿದೆ. ಭಾರತ ದೇಶದಲ್ಲಿ ಆರ್ಥಿಕವಾಗಿ ಬದಲಾವಣೆ ತಂದು ಅಭಿವೃದ್ಧಿಗೆ ಮುಂದಾಗಬೇಕಿದೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇನ್ನಷ್ಟು ಬಲಿಷ್ಠವಾಗಬೇಕಿದೆ. ಯುವಕರು ಗುಣಮಟ್ಟದ ಶಿಕ್ಷಣ ಪಡೆದು ದೇಶದ ಸ್ವಾಭಿಮಾನವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸದೃಢರಾಗಬೇಕೆಂದು ಕರೆ ನೀಡಿದರು. ಎಂಎಲ್ಸಿ ಬಸನಗೌಡ ಬಾದರ್ಲಿ ಹಾಗೂ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್ ಮಾತನಾಡಿ, ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಮಹನೀಯರನ್ನು ಮೆಲುಕು ಹಾಕುತ್ತಾ ಅವರ ಹಾಕಿಕೊಟ್ಟ ಈ ಭದ್ರ ಬುನಾದಿಯನ್ನು, ಗಟ್ಟಿ ತಳಪಾಯವನ್ನು ನಾವೆಲ್ಲರೂ ಕಾಪಾಡಿಕೊಂಡು ಹೋಗುವುದರ ಜೊತೆಗೆ ಈ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಎಂದರು. ಇದೇ ವೇಳೆ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡೆಯಲ್ಲಿ ಉತ್ತಮ ಸಾಧನೆ ಮಾಡಿ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತದಿಂದ ಗೌರವಿಸಿ ಸನ್ಮಾನಿಸಲಾಯಿತು. ನಂತರ ವಿವಿಧ ಶಾಲಾ ಮಕ್ಕಳಿಂದ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ವೀರೇಶ್ ಗೋನ್ವಾರ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಪಾಂಡುರಂಗ ಹಿಟಗಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಚಂದ್ರಶೇಖರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಶರಣಪ್ಪ ರಡ್ಡೇರ್, ಡಿವೈಎಸ್ಪಿ ಚಂದ್ರಶೇಖರ್ ಜಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇದೇ ವೇಳೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗಣ್ಯರಿಗೆ ಗೌರವ ಸಮರ್ಪಣೆ.
ಇವತ್ತು ಸಿಂಧನೂರು ಮತಕ್ಷೇತ್ರ ಹಿಂದಿನ ದಿನಗಳಿಗೆ ಹೋಲಿಸಿ ನೋಡಿದಾಗ, ಇವತ್ತಿನ ದಿನಗಳಿಗೆ ಹೋಲಿಸಿ ನೋಡಿದಾಗ ಗುಲ್ಬರ್ಗ ವಿಭಾಗ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ಬಹಳ ವೇಗವಾಗಿ ಒಂದು ಒಳ್ಳೆಯ ಅತ್ಯುತ್ತಮ ಆಡಳಿತದೊಂದಿಗೆ ಬೆಳೀತಕ್ಕಂಥ ಒಂದು ತಾಲೂಕು ಆಗಿದೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ತಾಲೂಕಿನಲ್ಲಿ ಕೂಡ ಬಹಳಷ್ಟು ಹೊಸ ಹೊಸ ಯೋಜನೆಗಳನ್ನ ರಾಜ್ಯ ಸರ್ಕಾರದಿಂದ ಮಂಜೂರು ಮಾಡಿಸಿ, ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಿಸಿ ತಾಲೂಕವನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಕೂಡ ಒಬ್ಬ ಶಾಸಕನಾಗಿ ನಾವು ಮಾಡ್ತಾ ಇದ್ದೇನೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಸಿಂಧನೂರು ತಾಲೂಕಿನಿಂದ ಬಹಳಷ್ಟು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನ ಪಡೆದುಕೊಂಡು ಕ್ರೀಡೆಯಲ್ಲಿ ಮುಂದೆ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನವೂ ಕೂಡ ನಮ್ಮಿಂದ ನಡೀತಾ ಇದೆ. ತಾವೆಲ್ಲ ಅದರ ಸದ್ಬಳಕೆಯನ್ನ, ಉಪಯೋಗವನ್ನು ಮಾಡಿಕೊಂಡು ಒಳ್ಳೆ ಸತ್ಪ್ರಜೆಯಾಗಿ ಹೊರಹೊಮ್ಮತಕ್ಕಂಥ ಕೆಲಸ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡಬೇಕು. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತಮ್ಮ ಈ ತಾಲೂಕಿನ ಕೀರ್ತಿಯನ್ನು ಎತ್ತಿ ಹಿಡಿಬೇಕು ಎಂಬ ಮಾತನ್ನ ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುವುದರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಶೋಭೆ ತಂದದ್ದಕ್ಕೆ ತಮಗೂ ಮತ್ತು ವೇದಿಕೆ ಮೇಲಿರತಕ್ಕಂಥ ಎಲ್ಲ ಗಣ್ಯರಿಗೆ ವಂದನೆಗಳು, ನಮಸ್ಕಾರ.
ಬೆಂಗಳೂರಿನಿಂದ ಸಿಂಧನೂರಿಗೆ ಆಗಮಿಸುವ ಸ್ಲೀಪರ್ ಕೋಚ್ KA 36 F 1182 ನಂಬರಿನ bus ಆನ್ಲೈನ್ನಲ್ಲಿ ತೋರಿಸುವ ಒಂದು ಟೈಮ್ ಆದರೆ ಬಸ್ ಬಂದು ತಲುಪುವುದು ಇನ್ನೊಂದು ಟೈಮ್ ಆಗಿದೆ. ಜೊತೆಗೆ ಸೀಟ್ ಫುಲ್ ಆಗಿದ್ದರೂ ಸಹ ಕಂಡಕ್ಟರ್ ಹೆಚ್ಚಾಗಿ ಐದಾರು ಜನರನ್ನು ಹತ್ತಿಸಿಕೊಂಡು ಅವರಿಗೆ ಟಿಕೆಟ್ ಕೊಡದೆ ಹಣ ಪಡೆದು ಮಧ್ಯದಲ್ಲಿ ಕೂರಲು ಮತ್ತು ಮಲಗಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ಸಿಂಧನೂರಿನ ಪ್ರಯಾಣಿಕರು ಆರೋಪ ಮಾಡಿದ್ದಾರೆ.
ಸರ್ಕಾರಿ ಬಸ್ಸಿನಲ್ಲಿ ಸಂಚರಿಸಿದರೆ ಮಧ್ಯದಾರಿಯಲ್ಲಿ ಬಸ್ ಸಮಸ್ಯೆಯಾದರೆ ಇನ್ನೊಂದು ಬಸ್ಸಿನ ಅನುಕೂಲದ ಜೊತೆಗೆ ಅಕಸ್ಮಾತ್ ಅವಘಡವೇನಾದರೂ ಸಂಭವಿಸಿದರೆ ಸರ್ಕಾರ ಜವಾಬ್ದಾರಿ ತೆಗೆದುಕೊಳ್ಳುತ್ತದೆ ಎಂಬ ಉದ್ದೇಶದಿಂದ ಬೇರೆ ಪ್ರೈವೇಟ್ ಬಸ್ಸಿನ ಟಿಕೆಟ್ ಕಡಿಮೆ ಇದ್ದರೂ ಸಹ ಹೆಚ್ಚಾದರೂ ಪರವಾಗಿಲ್ಲವೆಂದು ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತೇವೆ. ಆದರೆ ಬಸ್ ಕಂಡೀಷನ್ ಸರಿಯಿಲ್ಲ. ಅವರೇ ಹೇಳುವ ಪ್ರಕಾರ ಸರಿಯಾದ ಟೈಮಿಗೆ ತಲುಪುವುದಿಲ್ಲ. ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆದರೆ ಪರವಾಗಿಲ್ಲ, ಸಹಿಸಿಕೊಳ್ಳಬಹುದು. ಆದರೆ 2ರಿಂದ 2.5 ಗಂಟೆ ಲೇಟಾಗಿ ತಲುಪಿದರೆ ಹೇಗೆ ಎನ್ನುವುದು ಸಿಂಧನೂರು ಪ್ರಯಾಣಿಕರ ಬಲವಾದ ಪ್ರಶ್ನೆಯಾಗಿದೆ. ಬಸ್ ಸೀಟ್ ಫುಲ್ ಇದ್ದರೂ ಸಹ ರಾತ್ರಿ ಹೊತ್ತಿನಲ್ಲಿ ಕುಡಿದು ನಶೆಯಲ್ಲಿರುವ ಜನರನ್ನು ಹತ್ತಿಸಿಕೊಂಡಿದ್ದು ಎಷ್ಟು ಸರಿ? ಇದನ್ನು ಚಾಲಕ ಮತ್ತು ಕಂಡಕ್ಟರ್ ರಾತ್ರಿ ಹೊತ್ತಲ್ಲಿ ಇಂತಹವರಿಗೆ ಹತ್ತಿಸಿಕೊಳ್ಳಬಾರದು ಎಂಬ ಕೆಎಸ್ಆರ್ಟಿಸಿ ನಿಯಮ ಇವರಿಗೆ ಗೊತ್ತಿಲ್ಲವೇ? ಪ್ರಯಾಣಿಕರು ಒಬ್ಬರು ಪ್ರಶ್ನೆ ಮಾಡಿ ಕಂಡಕ್ಟರ್ ಅವರನ್ನು ನಿಮ್ಮ ಡಿಪೋ ಮ್ಯಾನೇಜರ್ ನಂಬರ್ ಕೊಡಿ ಎಂದು ಕೇಳಿದ್ದಕ್ಕೆ ಇಲ್ಲ ಸಲ್ಲದ ಹಾರಿಕೆ ಉತ್ತರ ಕೊಟ್ಟು ಸುಮ್ಮನಾಗಿದ್ದಾರೆಂದು ಪ್ರಯಾಣಿಕರೊಬ್ಬರು ಗಂಭೀರವಾಗಿ ಆರೋಪ ಮಾಡಿದರು. ಈ ವಿಷಯದ ಕುರಿತು ಡಿಪೋ ಮ್ಯಾನೇಜರ್ ಎಂ ಹೊನ್ನಪ್ಪ ಅವರನ್ನು ಕೇಳಿದಾಗ, ಬಸ್ ಸೀಟ್ ಫುಲ್ ಆದಾಗ ಯಾವುದೇ ಕಾರಣಕ್ಕೂ ಇತರೆ ಹೆಚ್ಚುವರಿ ಪ್ರಯಾಣಿಕರಿಗೆ ಅವಕಾಶ ಕೊಡಬಾರದು. ಅಕಸ್ಮಾತ್ ಕೊಟ್ಟಿದ್ದೇ ನಿಜವಾದರೆ ಆ ಬಸ್ಸಿನ ಕಂಡಕ್ಟರ್ ಅವರನ್ನು ಕಾನೂನು ರೀತಿಯಲ್ಲಿ ವಿಚಾರಣೆಗೆ ಒಳಪಡಿಸಿ ಸಂಪೂರ್ಣ ತನಿಖೆ ಮಾಡಲಾಗುವುದು. ರುಜುವಾತು ಆದರೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು.
ಸ್ಥಳೀಯ ಪ್ರದೇಶಾಭಿವೃದ್ಧಿ ಅನುದಾನದಡಿಯಲ್ಲಿ ತಾಲೂಕಿನ ಒಳಬಳ್ಳಾರಿ ಗ್ರಾಮದ ನಡೆದಾಡುವ ದೇವರೆಂದೇ ಪ್ರಸಿದ್ಧರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ತಾತನವರ 43ನೇ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಶ್ರೀ ಮಠದಲ್ಲಿ ಎಂಎಲ್ಸಿ ಬಸನಗೌಡ ಬಾದರ್ಲಿ ತಮ್ಮ ಅನುದಾನದಲ್ಲಿ ಸಭಾಭವನ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹರಗುರು ಚರಮೂರ್ತಿಗಳ ನೇತೃತ್ವದಲ್ಲಿ ನೆರವೇರಿಸಲಾಯಿತು.
ಸಿಂಧನೂರು ತಾಲೂಕಿನ ರೌಡ್ಕುಂದ ಗ್ರಾಮದ ವೇದ ಪಾಠಶಾಲಾ ಸಂಸ್ಥಾನ ಹಿರೇಮಠದ ಅಭಿವೃದ್ಧಿ ಕಾಮಗಾರಿಯ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜ್ಯ ಗುರುಗಳೊಂದಿಗೆ ಭೂಮಿ ಪೂಜೆ ನೆರವೇರಿಸಿ ತಾಲೂಕಿನ ರಮಾ ಕ್ಯಾಂಪಿನ ಸಾರ್ವಜನಿಕ ಸಮುದಾಯ ಭವನ ಕಟ್ಟಡದ ಕಾಮಗಾರಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ವೇಳೆ ವೆಂಕಟೇಶ ರಾಗಲಪರ್ವಿ, ಯಂಕನಗೌಡ ಗಿಣಿವಾರ್, ಶರಣಯ್ಯ ಕೋಟೆ, ಹೊನ್ನನಗೌಡ ಬೆಳಗುರ್ಕಿ, ಪಂಪಪತಿ ಹಲಬನೂರು, ಶಿವ ಬಸನಗೌಡ, ರಂಗನಗೌಡ, ಚಂದ್ರಶೇಖರ್, ಶಾಮಿದ್ ಸಾಬ್, ಕನಕಪ್ಪ, ಸದ್ದಾಂ, ಅಮರೇಶ್ ಗಿರ್ಜಾಲಿ, ರಾಮಲಿಂಗಾರೆಡ್ಡಿ ಬೆಳಗುರ್ಕಿ, ಚನ್ನಬಸವ ಪನ್ನೂರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ತಾಲೂಕಾ ಕ್ರೀಡಾಂಗಣದಲ್ಲಿ ರವಿವಾರ ಬೆಳಗ್ಗೆ ವಾಕಿಂಗ್ ಗೆಳೆಯರ ಬಳಗದಿಂದ ಕೆಎಸ್ಸಿಎ ರಾಯಚೂರು ವಲಯ ನೂತನ ಅಧ್ಯಕ್ಷರಾದ ಚಂದ್ರಶೇಖರ್ ಮೈಲಾರ್ ಅವರನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದಿಂದ IPL ಆಡಿದ ಏಕೈಕ ಕ್ರಿಕೆಟರ್ ಸಿಂಧನೂರಿನ ಹೆಮ್ಮೆಯ ಆಟಗಾರ ಮನೋಜ್ ಬಾಂಡ್ಗಿ. ಆತ ನಮ್ಮ ರುದ್ರಗೌಡ ಕ್ರಿಕೆಟ್ ಕ್ಲಬ್ನಿಂದ ಹೋಗಿದ್ದಾನೆ. ಅತ್ಯುತ್ತಮ ಪ್ರತಿಭಾವಂತ, ಕಠಿಣ ಪರಿಶ್ರಮ ಪಡುತ್ತಿರುವ ಆಟಗಾರ. ಸದ್ಯ ಆತನು ಗಾಯಾಳು ಆಗಿದ್ದರಿಂದ ಸ್ಪರ್ಧಾತ್ಮಕ ಕ್ರಿಕೆಟ್ನಿಂದ ದೂರ ಇದ್ದಾನೆ. ಶೀಘ್ರವೇ ಗುಣಮುಖನಾಗಿ ಮತ್ತೆ ಕ್ರಿಕೆಟ್ ಮೈದಾನಕ್ಕೆ ಬರಲಿದ್ದಾನೆ. ಮನೋಜ್ನಂತೆ ಇನ್ನೂ ಅನೇಕರು ಮುಂದೆ ಬರಬೇಕು ಎಂದರು. ಚಂದ್ರಶೇಖರ್ ಮೈಲಾರ್ ಇಂದು ವಲಯ ಅಧ್ಯಕ್ಷ ಕ್ರಿಕೆಟ್ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಸಾಧನೆ ಮಾಡಿದ್ದಾರೆಂದರೆ ಅದಕ್ಕೆ ಮೂಲ ಕಾರಣ ರುದ್ರಗೌಡ ಕ್ರಿಕೆಟ್ ಕ್ಲಬ್ ಹಾಗೂ ಹಿರಿಯ ಆಟಗಾರ ರಾಜಶೇಖರ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ನಾನಿಂದು ಈ ಹಂತಕ್ಕೆ ಬೆಳೆದಿದ್ದೇನೆ. ಜೊತೆಗೆ ಇತ್ತೀಚೆಗೆ ನಡೆದ KSCA ಚುನಾವಣೆಯಲ್ಲಿ ನಾವು ಬ್ರಿಜೇಶ್ ಪಾಟೀಲ್ ಪೆನಾಲ್ನಲ್ಲಿ ಗುರುತಿಸಿಕೊಂಡಿದ್ದೆವು. ಆದರೆ ನಮ್ಮ ಕನ್ವೀನರ್ ಕುಶಾಲ್ ಪಾಟೀಲ್ ಹಾಗೂ ರಾಜಶೇಖರ್ ಪಾಟೀಲರ ಪರಿಶ್ರಮದಿಂದ ಈ ಸ್ಥಾನ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಈ ಭಾಗದ ಪ್ರತಿಭೆಗಳನ್ನು ಗುರುತಿಸಿ ಹೊರತರುವ ಪ್ರಯತ್ನ ಮಾಡುವೆ. ಅದಕ್ಕಾಗಿ ಈ ಮೈದಾನ ಕೊಡುವಂತೆ ಶಾಸಕರಿಗೆ ಈಗಾಗಲೇ ಮನವಿ ಮಾಡಿದ್ದೇನೆ. ಇಲ್ಲಿ 14 ಮತ್ತು 16 ವರ್ಷದೊಳಗಿನ ಪಂದ್ಯಾವಳಿ ಏರ್ಪಡಿಸಲು ಉತ್ತಮ ಮೈದಾನವಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಾಕಿಂಗ್ ಬಳಗದ ಮಲ್ಲಪ್ಪ ಮೈಲಾರ್, ಮೋನೀಶ್ ಪತ್ತಾರ್ ಸಾಲ್ವಾಡ್ಗಿ, ವೀರಪ್ಪಯ್ಯ ಸ್ವಾಮಿ, ಬಸವರಾಜ ಮನ್ನಾಪುರ, ರಾಮಯ್ಯ ಶೆಟ್ಟಿ, ಶಿವಪುತ್ರಪ್ಪ, ಮಲ್ಲಿಕಾರ್ಜುನ್ ಮಟ್ಟೂರ್, ಚಂದ್ರಶೇಖರ್ ಕಗ್ಗೋಡ್, ಫಕೀರಪ್ಪ ಬಾಗೋಡಿ, ಬಸವರಾಜ್ ಇಂಜಿನಿಯರ್, ಬಸನಗೌಡ, ನಾಗರಾಜ್ ಮಾಡ್ಸಿರ್ವಾರ್, NV Krishna, Pampanna Linganagouda, GM Padanad, Ambareesh Mittimani, Pampapati Balaganur, V Haribabu, Gopal Krishna, Dyavanagouda, Vijay, Raju Madikeri, Veereswamy, Basavaraj Vakil, Mallappa driver ಸೇರಿದಂತೆ ಅನೇಕ ವಾಕಿಂಗ್ ಗೆಳೆಯರು ಇದ್ದರು.
ಇಷ್ಟೆಲ್ಲ ಮಾತುಗಳು ಬಂದು, ಇಷ್ಟೆಲ್ಲ ಹೊಗಳಿಕೆ ಬಂದು, ಇಷ್ಟೆಲ್ಲ ಹಾರ ತುರಾಯಿಗಳು ಬಂದು ನನಗೆ ಇದಕ್ಕೆಲ್ಲ ಒಂದೇ ಮುಖ್ಯ ಕಾರಣ, ಮೂಲ ಕಾರಣ ನನಗೆ ಸಿಂಧನೂರಿನ ಶ್ರೀ ರುದ್ರಗೌಡ ಕ್ರಿಕೆಟ್ ಕ್ಲಬ್. ಅದೇ ನನಗೆ ಇವತ್ತು ಮೈಲಾರ್ ಚಂದ್ರು ಅಂತ ಹೇಳ್ಕೊಳ್ಳೋಕ್ಕೆ, ಇವತ್ತೆಲ್ಲ ಹೊರಗಡೆ ಇಷ್ಟೆಲ್ಲ ಮೈಲಾರ್ ಚಂದ್ರು ಮಾಡ್ತಿದ್ದಾರಂತ ರುದ್ರಗೌಡ ಕ್ರಿಕೆಟ್ ಕ್ಲಬ್ಬೇ ನನಗೆ ಕಾರಣ. ಎಲ್ಲರೂ ಹೇಳಿದ್ರೆ ಗ್ರಾಮೀಣ ಪ್ರತಿಭೆ ಬೆಳೆಸಬೇಕು ಅಂತಂತೇಳಿ. ಸರ್, ನಿಜವಾಗ್ಲೂ ಹೇಳ್ತೀನಿ, ನಾನು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ ಸರ್. ಯಾರು ಹಾರ್ಡ್ ವರ್ಕ್ ಮಾಡ್ತಾ ಇಲ್ಲ. ಹಾರ್ಡ್ ವರ್ಕ್ ಮಾಡಿಲ್ಲ ಅಂದ್ರೆ ಏನೂ ಇಲ್ಲ ಸರ್. ಈ ನಿಮ್ಮ ಎದುರಿಗೆ ನಿಂತಾನೆ ಸರ್ ಗಗನ್ ಅಂತ, ನಮ್ಮ ಕ್ರಿಕೆಟ್ ಕ್ಲಬ್ಬಿನ ನಮ್ಮ ಕ್ಲಬ್ಬಿನ ಒಬ್ಬ ಸದಸ್ಯ. ಒಂದೇ ಮ್ಯಾಚ್ ಸಿಕ್ಸ್ ಸರ್, ಅಂಡರ್ 14 ಅವನಿಗೆ, ಎಲ್ಲಿ ಬೆಂಗಳೂರಲ್ಲಿ 7 ವಿಕೆಟ್ ಹಾಕಿದೆ ಸರ್. ನೆಕ್ಸ್ಟ್ ಮ್ಯಾಚ್ ಆಡಿಸಿಲ್ಲ ಸರ್ ಅವನಿಗೆ. ಒಂದೇ ಮ್ಯಾಚಲ್ಲಿ 7 ವಿಕೆಟ್ ಹಾಕಿದೆ ಸರ್, ಅದು ಅಗೇನೆಸ್ಟ್ ಬೆಂಗಳೂರು.
ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿರುವ ಡಾಕ್ಟರ್ BR Ambedkar ಅವರ ಮೂರ್ತಿಗೆ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಅವರು ಮಾಲಾರ್ಪಣೆ ಮಾಡಿ ಧ್ವಜಾರೋಹಣ ನೆರವೇರಿಸಿದರು.
ನಂತರ ಮಾತನಾಡಿ, ಬ್ರಿಟಿಷರ ಆಡಳಿತದಿಂದ ಬೇಸತ್ತ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಮೆಟ್ಟಿ ನಿಂತು ಈ ದೇಶಕ್ಕೆ ಸ್ವತಂತ್ರ ಬರಲು ಅನೇಕ ಮಹನೀಯರು ಹೋರಾಡಿದ ತ್ಯಾಗವಿದೆ, ಅನೇಕರ ಬಲಿದಾನವಾಗಿದೆ. ಸ್ವತಂತ್ರ ಸಿಕ್ಕು ಇಷ್ಟು ವರ್ಷ ಕಳೆದರೂ ಕೂಡ ಜಾತಿ ಬಡತನ ನಿರ್ಮೂಲನೆ ಆಗಿಲ್ಲ. ಸರ್ವರಿಗೂ ಸರಳ ಸಮಾನತೆ, ವೈಚಾರಿಕತೆ ಸಿಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಭಾರತ ಇನ್ನಷ್ಟು ಸದೃಢವಾಗಬೇಕಿದೆ ಎಂದರು. ಈ ವೇಳೆ ಸಹಾಯಕ ನಿರ್ದೇಶಕರಾದ ಪಂಚಾಯತ್ ರಾಜ್ ಅಮರಗುಂಡಪ್ಪ, ನರೇಗಾ ಸಹಾಯಕ ನಿರ್ದೇಶಕ ಯಂಕಪ್ಪ, ಸಂಯೋಜಕ ಥಾಮಸ್, ಟಿಎಂಐಎಸ್ ವೀರೇಶ್ ತಲೆಖಾನ್, ಮ್ಯಾನೇಜರ್ ಅನ್ನಪೂರ್ಣ, ಪ್ರಥಮ ದರ್ಜೆ ಸಹಾಯಕರಾದ ದ್ಯಾಮಣ್ಣ, ಶಶಿಕಲಾ ಸೇರಿದಂತೆ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಇದ್ದರು.
ಕೇಂದ್ರ ಸರ್ಕಾರ ಜಾರಿಗೆ ತಂದ ಕಾರ್ಮಿಕ ವಿರೋಧಿ 4 ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ ಫೆಬ್ರವರಿ 12ರಂದು ಜೆಸಿಟಿಯು ಕರೆ ನೀಡಿರುವ ರಾಷ್ಟ್ರೀಯ ಮುಷ್ಕರವನ್ನು ಯಶಸ್ವಿಗೊಳಿಸುವಂತೆ ಎಐಟಿಯುಸಿ ಜಿಲ್ಲಾ ಅಧ್ಯಕ್ಷ ಬಾಸುಮಿಯಾ ಅವರು ಕರೆ ನೀಡಿದ್ದಾರೆ.
ಈ ಕುರಿತು ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ರಾಷ್ಟ್ರೀಯ ಮುಷ್ಕರವನ್ನು ಯಶಸ್ವಿಗೊಳಿಸುವ ಹಿನ್ನೆಲೆಯಲ್ಲಿ ಸೋಮವಾರ ಸಿಂಧನೂರಿನಲ್ಲಿ ಸಭೆ ಮಾಡಲಾಗಿದೆ. ಜನವರಿ 28 ರಾಯಚೂರು, ಜನವರಿ 29 ಮಾನ್ವಿ, ಜನವರಿ 31 ಲಿಂಗಸಗೂರು ಹಟ್ಟಿ ಚಿನ್ನದ ಗಣಿಯಲ್ಲಿ ಸಭೆ ಆಯೋಜಿಸಲಾಗಿದೆ. ರಾಷ್ಟ್ರೀಯ ಮುಷ್ಕರದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಹಮಾಲರು, ಸಂಘಟಿತ ಕಾರ್ಮಿಕರು, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಸೇರಿದಂತೆ ಜಿಲ್ಲೆಯ ಎಲ್ಲ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಭಾಗವಹಿಸುವಂತೆ ಮನವಿ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿ ಸಂಹಿತೆ 2020, ಕೈಗಾರಿಕಾ ಸಂಬಂಧ ಸಂಹಿತೆ, ವೇತನ ಸಂಹಿತೆ 2019 ಹಾಗೂ ಸಾಮಾಜಿಕ ಭದ್ರತೆ ಸಂಹಿತೆ 2020 ಕಾರ್ಮಿಕ ವಿರೋಧಿಯಾಗಿವೆ. ಕಳೆದ ಡಿಸೆಂಬರ್ನಲ್ಲಿ ಜಾರಿಗೆ ತಂದ Viksit Bharat Guarantee for Rozgar and Ajeevika Mission ಅಥವಾ ವಿಬಿ ಗ್ರಾಮ್ಜಿ 2025ರ ಬಡವರ ಉದ್ಯೋಗದ ಹಕ್ಕನ್ನು ಕಸಿದುಕೊಂಡಿದೆ. ಕಾಯ್ದೆಗಳನ್ನು ವಾಪಸ್ ಪಡೆಯುವಂತೆ ಮುಷ್ಕರದ ಮೂಲಕ ಸರ್ಕಾರಕ್ಕೆ ಆಗ್ರಹಿಸಲಾಗುವುದು ಎಂದು ಬಾಸುಮಿಯಾ ಅವರು ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.